ಮಳೆಗಾಲದ ನಡುವೆ ಕಳೆದ ಕೆಲವು ದಿನಗಳಿಂದ ಮಳೆಯ ಜೊತೆಗೆ ಬಿಸಿಲಿನ ವಾತಾವರಣವು ಕಂಡು ಬರ್ತಾ ಇರೋದ್ರಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗಗಳಲ್ಲಿ ಶಂಕಿತ ಡೆಂಗ್ಯೂ ಪ್ರಕರಣಗಳಲ್ಲಿ ಏರಿಕೆ ಕಂಡು ಬರುತ್ತಿದೆ.
ಈ ಬಗ್ಗೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾ.ಎಚ್ಆರ್ ತಿಮ್ಮಯ್ಯ ಮಾತನಾಡಿ, ಡೆಂಗ್ಯೂ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಪ್ರಾಣಾಪಾಯಕ್ಕೂ ಸಾಧ್ಯತೆ ಇರುವುದರಿಂದ ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು ಎಂದಿದ್ದಾರೆ.
ಡೆಂಗ್ಯೂ ಜ್ವರ ಒಂದು ವೈರಸ್ಸಿಂದ ಹರಡುವಂಥ ರೋಗವಾಗಿದ್ದು, ಈಡೀಸ್ ಈಜಿಪ್ಟೈ ಅನ್ನುವ ಒಂದು ಸೊಳ್ಳೆಯಿಂದ ಹರಡುತ್ತೆ. ಪ್ರತಿ ಸೊಳ್ಳೆ ಸ್ವಲ್ಪವೇ ಸ್ವಲ್ಪ ತೇವಾಂಶ ಇದ್ದರೂ ಕೂಡ ಮೊಟ್ಟೆಯನ್ನು ಇಡುತ್ತೆ. ಎಲ್ಲೆಲ್ಲಿ ಇಡುತ್ತೆ ಅಂತ ನಾವು ಗಮನಿಸಿದರೆ ಮನೆಯ ಒಳಾಂಗಣ ಮತ್ತು ಹೊರಾಂಗಣಗಳಲ್ಲಿ. ಮನೆಯ ಒಳಾಂಗಣಗಳಲ್ಲಿ ನಾವು ಹೂದಾನಿಗಳೇ ಅಡಿ ತಟ್ಟೆಗಳಲ್ಲಿ, AC ಹಿಂದೆ ನೀರು ನಿಂತಿರುವಂತಾಗಲಿ, ಫ್ರಿಜ್ಜಿಂದ ನೀರು ನಿಂತಿದ್ದರೆ, ಮನೆಯಲ್ಲಿ ನಾವು ನೀರು ಸಂಗ್ರಹ ಮಾಡುವಂಥ ತೊಟ್ಟಿ, ಡ್ರಮ್ಮು, ಟ್ಯಾಂಕು, ನೀರು ಸಂಗ್ರಹಗಳಲ್ಲಿ ಹಾಗೂ ಹೊರಗಡೆ ನಾವು ಹೊರಾಂಗಣಗಳಲ್ಲಿ ಟೈರು, ಟ್ಯೂಬು, ಸೀಯಾಳದ ಬುರುಡೆಗಳಿರ್ಬೋದು, ಆ ಥರ ಇತರ ಯಾವುದೇ ಘನ ತ್ಯಾಜ್ಯ ವಸ್ತುಗಳಿದ್ದರೂ ಕೂಡ ಅಲ್ಲಿ ಸ್ವಲ್ಪವೇ ಸ್ವಲ್ಪ ನೀರು, ಇಲ್ಲಿ ಈ ಸೊಳ್ಳೆಯು ತಿಳಿ ಶುದ್ಧವಾದ ಸಣ್ಣ ಸಣ್ಣ ನೀರಿನ ಮೂಲಗಳಲ್ಲಿ ಈ ಮೊಟ್ಟೆಯನ್ನು ಇಟ್ಟು ಮರಿಯನ್ನು ಮಾಡುತ್ತೆ.
ಚೂರು ಬೈಕ್ ಬಾರ್ದನಾ?
ಜಿಲ್ಲಾ ಆರೋಗ್ಯ ಇಲಾಖೆಯ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಕಳೆದ 5 ತಿಂಗಳ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 43 ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದ್ದರೆ ಮೇ ತಿಂಗಳೊಂದರಲ್ಲೇ 10 ಪ್ರಕರಣಗಳು ವರದಿಯಾಗಿವೆ. ಕಳೆದ ವರ್ಷ 2024ರಲ್ಲಿ ಒಟ್ಟು 534 ಡೆಂಗ್ಯೂ ಪ್ರಕರಣಗಳು ಜಿಲ್ಲೆಯಲ್ಲಿ ದೃಢಪಟ್ಟಿದ್ದವು. ಮಂಗಳೂರು ಸೇರಿದಂತೆ ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಬಂಟ್ವಾಳಗಳಲ್ಲಿಯೂ ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿವೆ ಎಂದರು.
43 ಪ್ರಕರಣ ಇದೆ.
ಅದರಲ್ಲಿ ಈಗ ಮಳೆ ನಂತರ.
ಅದರಲ್ಲಿ ಮಳೆಯ ನಂತರ, ಬಹುಶಃ ಈಗ ಮಳೆಯ ನಂತರ ಅಲ್ಲಿ ಇದು ನಿರಂತರ ಬರ್ತಾನೆ ಇದೆ. ಜನವರಿಯಿಂದನೂ ಒಂದೊಂದು ಒಂದೊಂದು ಪ್ರಕರಣ ಬರ್ತಾ ಇದೆ. ಹಾಗಾಗಿ ಇತ್ತೀಚೆಗೆ ಒಂದು 15 ದಿವಸದ ಈಚೆಗೆ ಸ್ವಲ್ಪ ಜಾಸ್ತಿ, ಒಂದು ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ.
ಡೆಂಗ್ಯೂ ಜ್ವರಕ್ಕೆ ನಿಗದಿತ ಚಿಕಿತ್ಸೆ ಇರೋದಿಲ್ಲ. ರೋಗ ಲಕ್ಷಣಗಳ ಅನುಸಾರವಾಗಿ ಚಿಕಿತ್ಸೆ ನೀಡಲಾಗುವುದು. ಸಾಕಷ್ಟು ವಿಶ್ರಾಂತಿ ಹಾಗೂ ದ್ರವಾಹಾರ ಸೇವನೆ ಅತ್ಯಗತ್ಯ. ಪ್ರಾರಂಭಿಕ ಹಂತದಲ್ಲಿ ನಿರ್ಲಕ್ಷಿಸಿದಲ್ಲಿ ಸಾವು ಸಂಭವಿಸುವ ಸಾಧ್ಯತೆಗಳು ಇರುತ್ತವೆ. ಜ್ವರ ಸಂದರ್ಭ ಸ್ವಯಂ ಚಿಕಿತ್ಸೆ ಅಥವಾ ಮನೆಮದ್ದು ಅಪಾಯಕಾರಿಯಾಗಬಹುದು. ಜ್ವರ, ಮೈಕೈ ನೋವು ಸಂದರ್ಭ ವೈದ್ಯಕೀಯ ತಪಾಸಣೆ ನಡೆಸದೆ ನೋವು ನಿವಾರಕ ಮಾತ್ರೆ ಸೇವಿಸುವುದು ಅನಾಹುತಕ್ಕೆ ಕಾರಣವಾಗಬಹುದು. ಡೆಂಗ್ಯೂ ಜ್ವರದಿಂದ ಬಳಲುತ್ತಿರುವ ವ್ಯಕ್ತಿಯ ಪ್ಲೇಟ್ಲೆಟ್ ಪ್ರಮಾಣ ಕಡಿಮೆಯಾಗಿರುತ್ತದೆ. ಇಂತಹ ವ್ಯಕ್ತಿ ನೋವು ನಿವಾರಕ ಔಷಧಿ ಸೇವಿಸಿದ್ರೆ ರೋಗಿಯ ಪ್ಲೇಟ್ಲೆಟ್ ಮತ್ತಷ್ಟು ಕುಸಿದು ಸಾವು ಸಂಭವಿಸುವ ಸಾಧ್ಯತೆ ಇದೆ ಎಂದು ಅವರು ಎಚ್ಚರಿಸಿದ್ದಾರೆ.
ಸ್ವಯಂ ಔಷಧಿ ತಗೊಂಡು ಅಂಗಡಿಗಳಿಗೆ ಹೋಗಿ ಮೆಡಿಕಲ್ ಶಾಪಲ್ಲಿ ಈ ಥರ ಮಾತ್ರೆ, ನೋವಿನ ಮಾತ್ರೆ ಕೊಡಿ, ಆ ಮಾತ್ರೆ ಕೊಡಿ, ಈ ಮಾತ್ರೆ ಕೊಡಿ ಅಂತ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ವಿಶೇಷವಾಗಿ ನೋವಿನ ಮಾತ್ರೆ ತಗೊಳ್ಳೋದ್ರಿಂದ, ವಿಶೇಷವಾಗಿ ಆಸ್ಪ್ರಿನ್, ಬ್ರೂಫಿನ್ ತಗೊಳ್ಳೋದ್ರಿಂದ ಈಗಾಗಲೇ ರೋಗಿಯಲ್ಲಿ ಡೆಂಗ್ಯೂ ಸೋಂಕಿನಿಂದ ಪ್ಲೇಟ್ಲೆಟ್ ಅಂಶ ಕಡಿಮೆ ಆಗ್ತಾ ಇರುತ್ತೆ. ನೋವು ನಿವಾರಕ ಔಷಧಿಗಳನ್ನು ತಗೊಳ್ಳೋದ್ರಿಂದ ಮತ್ತೆ ಪ್ಲೇಟ್ಲೆಟ್ಗಳ ಅಂಶ ಇನ್ನೂ ಕುಗ್ಗೋದಕ್ಕೆ ಕಾರಣ ಆಗುತ್ತೆ. ಅದರಿಂದ ಮಾರಣಾಂತಿಕ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಯಂ ಔಷಧಿಯನ್ನು ದಯವಿಟ್ಟು ಯಾರೂ ಕೂಡ ಮಾಡಬೇಡಿ. ನೇರವಾಗಿ ತಮ್ಮ ಹತ್ತಿರದ ತಜ್ಞ ಸಿಬ್ಬಂದಿಗಳಲ್ಲಿ ಅಥವಾ ವೈದ್ಯರಲ್ಲಿ ತಾವು ಚಿಕಿತ್ಸೆಯನ್ನು ಪಡೆಯಿರಿ ಅಂತ ನಾನು ಕಳಕಳಿಯಿಂದ ಮನವಿಯನ್ನು ಮಾಡ್ತಾಯಿದ್ದೇನೆ.
ಇದ್ದಕ್ಕಿದ್ದಂತೆ ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು, ವಾಕರಿಕೆ, ವಾಂತಿ ಡೆಂಗ್ಯೂ ಜ್ವರದ ಲಕ್ಷಣಗಳಾಗಿವೆ. ಡೆಂಗ್ಯೂ ವೈರಸ್ ಹೊಂದಿರುವ ಸೋಂಕಿತ ಏಡಿಸ್ ಹೆಣ್ಣು ಅತ್ಯಂತ ಸಣ್ಣ ಪ್ರಮಾಣದ ಚಮಚ ಅಥವಾ ಹನಿ ಗಾತ್ರದ ತೆರೆದ ನೀರಿನ ಸಂಗ್ರಹಣದಲ್ಲಿಯೂ ಉತ್ಪತ್ತಿಯಾಗುತ್ತದೆ. ಇವುಗಳು ಸಾಮಾನ್ಯವಾಗಿ ಹಗಲು ಹೊತ್ತಿನಲ್ಲಿಯೇ ಆರೋಗ್ಯವಂತರಿಗೆ ಕಚ್ಚುತ್ತವೆ. ಹಗಲು ಹೊತ್ತಿನಲ್ಲಿ ವಿಶ್ರಾಂತಿ ಪಡೆಯುವವರು, ವಿಶೇಷವಾಗಿ ವೃದ್ಧರು, ಗರ್ಭಿಣಿಯರು ಹಾಗೂ ಮಕ್ಕಳು, ಡೆಂಗ್ಯೂ ಜ್ವರದಿಂದ ಬಳಲುತ್ತಿರುವವರು ಸೊಳ್ಳೆ ಪರದೆಯನ್ನ ಬಳಸಬೇಕು. ಸೊಳ್ಳೆಗಳು ಕಚ್ಚದಂತೆ ಮೈತುಂಬಾ ಬಟ್ಟೆ ಧರಿಸಿ ಬೇವಿನ ಎಣ್ಣೆ, ಸೊಳ್ಳೆ ಬತ್ತಿ, ಮುಲಾಮು ಇತ್ಯಾದಿ ಸೊಳ್ಳೆ ನಿರೋಧಕಗಳನ್ನು ಉಪಯೋಗಿಸುವುದು ಸೂಕ್ತ ಎಂದು ಅವರು ಹೇಳಿದರು.
ಹಾಗೆ ನೀರಿನ ಸಮಸ್ಯೆ ಇದ್ದರೆ ನಾವು ತೊಟ್ಟಿ, ಡ್ರಮ್ಮು, ಬ್ಯಾರಲನ್ನು ಟೈಟಾಗಿ ಬಟ್ಟೆ ಕಟ್ಟುವ ಮೂಲಕ ಅಥವಾ ಮುಚ್ಚಳ ಹಾಕೋದ್ರಿಂದ ಸೊಳ್ಳೆ ನುಸುಳದಂತೆ ನಾವು ಎಚ್ಚರ ವಹಿಸಿದರೆ ಖಂಡಿತವಾಗಿಯೂ ಸೋಂಕನ್ನು 100ಕ್ಕೆ 100ರಷ್ಟು ತಡಿಬೋದು. ಇನ್ನು ಡ್ರೈ ಡೇ ಅಂತ ಹೇಳ್ಬಿಟ್ಟು ಪ್ರತಿ ಶುಕ್ರವಾರ ನಾವು ಮಾಡ್ತಾ ಇದ್ದೀವಿ. ಡ್ರೈ ಡೇನಲ್ಲಿ ಏನು ಮಾಡ್ಬೇಕಂದ್ರೆ ವಾರಕ್ಕೆ ಒಂದು ಬಾರಿ ನಾವು ನೀರು ಶೇಖರಣೆ ಮಾಡುವಂಥ ತೊಟ್ಟಿ, ಡ್ರಮ್ಮು, ಬ್ಯಾರಲ್ಲು ಈ ಥರ ನೀರು ಸಂಗ್ರಹಾಗಾರಗಳನ್ನು ಚೆನ್ನಾಗಿ ತೊಳೆದು, ತಿಕ್ಕಿ ತೊಳೆದು ಒಣಗಿಸಿ ಒಂದು ದಿನ ಬಿಡುವು ಕೊಟ್ಟು ಆನಂತರ ತುಂಬಿಸೋದ್ರಿಂದ ಸೊಳ್ಳೆಯ ಲೈಫ್ ಸೈಕಲ್ ಏನಿರುತ್ತೆ ಅದು ಜೀವನ ಚಕ್ರವನ್ನು ನಾವು ಬ್ರೇಕ್ ಮಾಡ್ದಂಗಾಗುತ್ತೆ. ಸೊಳ್ಳೆಯ